ಇನ್ನೇನು ಸೋಲೂರ್ದೊಂದು 2 ವರ್ಷದ ಹೋರಾಟ ಅದು ಆಯ್ತು. ಇನ್ನೊಂದು 9ನೇ ತಾರೀಕು ಕಳೀತಿದ್ದಂಗೆ ಅದು ಫೈನಲ್ ನೋಟಿಫಿಕೇಶನ್ ಆಯ್ತದೆ. ಸೋಲೂರು ಹೋಬಳಿ ಅಧಿಕೃತವಾಗಿ 9ನೇ ತಾರೀಕು ನಂತರ ಬಂದಾದ್ಮೇಲೆ ಅಲ್ಲಿನ ಅಧಿಕಾರಿಗಳನ್ನ ಕರೆದಿ ನಾನೇನ್ ಮಾತಾಡಬೇಕು, ಸರ್ಕಾರದ ಏನು ಆದೇಶ ಬರ್ತದೆ ಆದೇಶಕ್ಕೆ ತಕ್ಕಂತೆ ತಹಸೀಲ್ದಾರ್ ಹತ್ರ ಮಾತಾಡಿ ಸೋಲೂರು ಹೋಬಳಿ ಜನತೆಗೂ ಇಷ್ಟು ದಿನ ಏನು ತೊಂದರೆ ಆಗ್ತದೆ ಅದನ್ನು ಬಗೆಹರಿಸಕ್ಕಂತ ಮಾಡ್ತೀನಿ. ನೀವು
ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ ಮೇಡಮ್, ಹಂಗೆ ಹತ್ರ ಬನ್ನಿ.
ರೆಡಿ ಮಾಡ್ಬಿಡಿ.
ಅಣ್ಣ, ಹಂಗೆ ಹತ್ರ ಬನ್ನಿ, ಸ್ವಲ್ಪ ಹಂಗೆ ಹತ್ರ ಬನ್ನಿ, ಸ್ವಲ್ಪ ಹಿಂದೆ ಬರೋಣ.
ಸಾರ್ವಜನಿಕರು ನಾನು ಹೇಳಿದ್ನಲ್ಲ, ಕ್ಷೇತ್ರಕ್ಕೆ ಆಗ್ಬೇಕಾಗಿರುವಂಥ ಕೆಲಸ ಕಾರ್ಯಗಳು, ಅಭಿವೃದ್ಧಿಗೆ ಆಗ್ಬೇಕಾಗಿರೋ ಬಹುತೇಕ ಒಂದು 60-70 ಭಾಗ ಆಲ್ಮೋಸ್ಟ್ ಎಲ್ಲವನ್ನೂ ಆದೇಶ ಮಾಡಿಸಿದ್ದೀನಿ. ಇನ್ನೇನು ಸೋಲೂರ್ದೊಂದು 2 ವರ್ಷದ ಹೋರಾಟ ಅದು ಆಯಿತು. ಇನ್ನೊಂದು 9ನೇ ತಾರೀಕು ಕಳೀತಿದ್ದಂಗೆ ಅದು ಫೈನಲ್ ನೋಟಿಫಿಕೇಶನ್ ಆಯ್ತದೆ. ಸೋಲೂರು ಹೋಬಳಿ ಅಧಿಕೃತವಾಗಿ 9ನೇ ತಾರೀಕು ನಂತರ ಬಂದಾದ್ಮೇಲೆ ಅಲ್ಲಿನ ಅಧಿಕಾರಿಗಳನ್ನ ಕರೆದಿ ನಾನೇನು ಮಾತಾಡಬೇಕು, ಸರ್ಕಾರದ ಏನು ಆದೇಶ ಬರ್ತದೆ ಆದೇಶಕ್ಕೆ ತಕ್ಕಂತೆ ತಹಸೀಲ್ದಾರ್ ಹತ್ರ ಮಾತಾಡಿ ಸೋಲೂರು ಹೋಬಳಿ ಜನತೆಗೂ ಇಷ್ಟು ದಿನ ಏನು ತೊಂದರೆ ಆಗ್ತದೆ ಅದನ್ನು ಬಗೆಹರಿಸಕ್ಕಂತ ಮಾಡ್ತೀನಿ. ನೀವು ಸೋಲೂರು ಹೋಬಳಿ ಅಧಿಕೃತವಾಗಿ 9ನೇ ತಾರೀಕು ನಂತರ ಬಂದಾದ್ಮೇಲೆ ಅಲ್ಲಿನ ಅಧಿಕಾರಿಗಳನ್ನ ಕರೆದಿ ನಾನೇನು ಮಾತಾಡಬೇಕು, ಸರ್ಕಾರದ ಏನು ಆದೇಶ ಬರ್ತದೆ ಆದೇಶಕ್ಕೆ ತಕ್ಕಂತೆ ತಹಸೀಲ್ದಾರ್ ಹತ್ರ ಮಾತಾಡಿ ಸೋಲೂರು ಹೋಬಳಿ ಜನತೆಗೂ ಇಷ್ಟು ದಿನ ಏನು ತೊಂದರೆ ಆಗ್ತದೆ ಅದನ್ನು ಬಗೆಹರಿಸಕ್ಕಂತ ಮಾಡ್ತೀನಿ. ನೀವು ಸೋಲೂರು ಹೋಬಳಿ ಅಧಿಕೃತವಾಗಿ 9ನೇ ತಾರೀಕು ನಂತರ ಬಂದಾದ್ಮೇಲೆ ಅಲ್ಲಿನ ಅಧಿಕಾರಿಗಳನ್ನ ಕರೆದಿ ನಾನೇನು ಮಾತಾಡಬೇಕು, ಸರ್ಕಾರದ ಏನು ಆದೇಶ ಬರ್ತದೆ ಆದೇಶಕ್ಕೆ ತಕ್ಕಂತೆ ತಹಸೀಲ್ದಾರ್ ಹತ್ರ ಮಾತಾಡಿ ಸೋಲೂರು ಹೋಬಳಿ ಜನತೆಗೂ ಇಷ್ಟು ದಿನ ಏನು ತೊಂದರೆ ಆಗ್ತದೆ ಅದನ್ನು ಬಗೆಹರಿಸಕ್ಕಂತ ಮಾಡ್ತೀನಿ. ನೀವರೇ ಆಗಬೇಕು ಅಂತ ಹೇಳಿದ್ದೀನಿ, ಅದರಂತೆ ಅಧಿಕಾರಿಗಳು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಒಂದು ಒಳ್ಳೆ ಸಾರ್ವಜನಿಕರಿಂದ ಸ್ಪಂದನೆ ಸಿಕ್ಕಿದೆ, ಇದನ್ನು ಮುಂದುವರಿಸ್ತೀನಿ.
ಸರ್, ಈಗ 9ನೇ ತಾರೀಕು ನಂತರ ಸೋಲೂರು ಅಧಿಕೃತವಾಗಿ ಸೇರ್ಪಡೆ ಆಗುತ್ತೆ ಸರ್. 9ನೇ ತಾರೀಕು ಖಂಡಿತವಾಗಿ ಅಧಿಕೃತವಾಗಿ ಸೇರ್ಪಡೆ ಆಗುತ್ತಾ?
ಹೌದು, ಸಂಪುಟದಲ್ಲಿ ಅನುಮೋದನೆ ಆಗಿದೆ, ಸೇರ್ತದೆ, ಅದ್ರ ಬಗ್ಗೆ ಏನು ಅನುಮಾನ ಬೇಡ.
ಯಾಕಂದ್ರೆ ಈಗ ಮಾಗಡಿ ತಾಲೂಕಿನಲ್ಲಿ ಪ್ರತಿಯೊಬ್ಬರು ಕೂಡ.
ಈಗ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಸರ್ಕಾರದಲ್ಲಿ ಸೋಲೂರು ಹೋಬಳಿ ಜನತೆಯ ಅಪೇಕ್ಷೆ ಏನಿತ್ತು, ಸೋಲೂರು ಹೋಬಳಿಯ ಜನ ಸಮಸ್ಯೆ ಏನಿತ್ತು ಅದನ್ನು ಸರ್ಕಾರದ ಗಮನಕ್ಕೆ ತಂದಿದ್ದೆ, ಸರ್ಕಾರ ಕ್ರಮ ಕೈಗೊಂಡಿದೆ, ಮುಂದಿನದನ್ನು ಸರ್ಕಾರ ಪರಿಶೀಲಿಸ್ತದೆ.
ಈಗ ಬಂದಂತಹ ಅರ್ಜಿಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಿಸ್ತಿರುವಂಥದ್ದು ಯಾವುದು?
ಭಾಳ ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಿದ್ದು ನಕಾಶೆ ರಸ್ತೆ, ಆಶ್ರಯ ಮನೆಗಳು ಮತ್ತು ರಸ್ತೆ ಅಭಿವೃದ್ಧಿ, ಹೀಗೆ ಹಲವಾರು ರೀತಿಯ ಸಮಸ್ಯೆಗಳನ್ನು ವಿಶೇಷವಾಗಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದೆ ಸಮಸ್ಯೆ ಜಾಸ್ತಿ ಇತ್ತು.
ಈಗಾಗಲೇ ಹಕ್ಕುಪತ್ರ ಏನು ರೆಡಿ ಇದೆ ಅಂತ ಹೇಳ್ತಾ ಇದ್ದಾರೆ ತಹಸೀಲ್ದಾರ್. ಅದನ್ನ ವಿತರಣೆ ಯಾವಾಗ ಮಾಡ್ತೀರಾ?
ಅದ್ರ ಮುಂದಿನ ದಿನಗಳು ದಿನಾಂಕ ನಿಗದಿಪಡಿಸಿ ವಿತರಣೆ ಮಾಡಿಸ್ತೀನಿ.